ಏನೋ ಗುರಾಯಿಸ್ತೀಯಾ? ಗುತ್ತೀಯಾ? ನೋಡಿ, ಗುದ್ದಿಕ್ಕೆ ಬರ್ತಾವನೆ ನೋಡಿ. ಸಣ್ಣ ಮರಿಗಳು ನೋಡಿ, ಪಕ್ಕ ಹಳ್ಳಿ ವಾತ ಮರಿಗಳು ಸಾಕೊಂಡವ್ರೆ. ವಾತ ಮೇಕೆ ಮರಿಗಳು ಒಳ್ಳೆ ರೈಟ್ ಇದ್ದಾವೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಿ, ಆದರೆ ಖಂಡಿತವಾಗಿ ತಗೋತೀನಿ.
ಎಲ್ಲ ತಿಂಡಿ ಕೊಟ್ಟಂಗೆ ಬೆಳೆಸಿರೋದು.
ಚೆನ್ನಾಗವೆ.
ಹಾಂ.
ಏನು ದೇವ್ರಿಗೆ ಬಿಟ್ಟಿದ್ರೆ ಅದಕ್ಕೆ?
ಸರಿ, ಯಾವಕ್ಕೂ ಇಲ್ಲ, ಮಾರ್ಬಿಡ್ತೀವಿ ಬಂದರೆ.
ಮಾರ್ಬಿಟ್ಟಿರಾ?
ಹಾಂ.
ವಾತ ನಮ್ಮ ಹಳ್ಳಿ ಸೈಡು ಮೇಕೆ ಮರಿಗಳು, ನಾಟಿ ಪಕ್ಕ ಮೇಕೆ ಮರಿಗಳು ಹೆಂಗಿದಾವೆ ನೋಡಿ. ವಾತ್ ಮರಿ ಚೆನ್ನಾಗವನೆ, ಅದು ಆಡು ಮರಿ ನೋಡಿ, ಏನು ಹೆಂಗಾಡ್ತಾವನೆ. ಹಾಂ, ಒಂದು ನೋಡಿ, ಗುಮ್ಮ ಗುಮ್ಮ ನೋಡ್ದಂಗೆ ನೋಡ್ತಾವನೆ. ಹಿಂಗೆ ಪಕ್ಕ ಹಳ್ಳಿ ಸೈಡ್ ಮರಿಗಳು ಮಾಂಸ ತುಂಬ ಚೆನ್ನಾಗಿರ್ತದೆ, ಸೂಪರಾಗಿರ್ತದೆ. ತಿಂತಾ ಇದ್ರೆ ಬೊಂಬಟ್ಟು ಜಬರ್ದಸ್ತಾಗಿರ್ತದೆ. ನೋಡಿ, ಮರಿಗಳು ಯಜಮಾನ್ರು ಸಾಕ್ತಾವ್ರೆ. ಈ ವಾತಗಳು ದೇವ್ರಿಗೆ ಬಿಟ್ಟಿದಾರಂತೆ. ಯಜಮಾನ್ರೆ, ತುಂಬ ಚೆನ್ನಾಗಿ ಸಾಕಿದ್ದೀರಿ ಮರಿಗಳು. ನಾಟಿ ಕೋಳಿಗಳು ಹುಂಜ ಚಾಟೆ ಹಿಂಗೆ ಪ್ಯೂರ್ ನಾಟಿ ಅಂದರೆ ಈ ಥರ ಹಳ್ಳೀಲಿ ಇರಬೇಕು. ಹಳ್ಳಿ ಕೋಳಿಗಳಾದರೆ ತುಂಬ ಚೆನ್ನಾಗಿರ್ತವೆ.